A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಿರಂತರ ಮಳೆಯಿಂದ ಈ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಪೂರ್ಣ ಹೆಸರು ಈ ರೀತಿಯಾಗ್ಯಾವ ಸರ್, ಪೂರ್ಣ ಹಾಳಾಗ್ಯಾವು. ಎಕರೆಕ 25ರಿಂದ 30 ಸಾವಿರ ರೂಪಾಯಿ ಖರ್ಚು ಮಾಡಿವಿ. ಗೊಬ್ಬರ ಬೀಜ ಏನು ಬೀಜ ಏನು ಗೊಬ್ಬರ ಏನು ಎಲ್ಲ ಹಾಳಾಗಿವಿ. ಸೀದಾ ಈಗ ಈ ವರ್ಷ ನಿರಂತರ ಮಳೆಯಿಂದ ಕಟಾವು ಮಾಡಿದ್ರೆ 6 ಎಕರೆ ಹೊಲ ಕಟಾವು ಮಾಡಿದ್ರೆ ಒಂದು ಚೀಲ ಹೆಸರಾಗೈತಿ. ಮಾರ್ಕೆಟ್ನಾಗ ನೋಡಿದ್ರೆ 3ರಿಂದ 4 ಸಾವಿರ ರೂಪಾಯಿ, ಮಿಷನಲ್ಲಿ ಹಾಕಿದ್ದು 3,000 ರೂಪಾಯಿ ಐತಿ. ಒಂದು ಆಳಿಲೆ ಬಿಡಿಸಿದ್ದ, ಕೌಲಿ ಕಾರ್ಮಿಕರಿಂದ ಬಿಡಿಸಿದ್ದಂದ್ರೆ ಇವತ್ತು ಎಷ್ಟಪ್ಪ ಅಂದ್ರೆ ಅದು 4, 4.5, 5 ಮಾರ್ ಲಾಸ್ಟ್ ಅದು. ಅವ್ರಿಗೆ ಅದು ಖರ್ಚು, ಈ ಮಿಷನಲ್ಲಿ ಹಾಕಿದ್ದು ಖರ್ಚು, ಎರಡು ಕಡೆ ಹೊಡ್ತೈತೆ ಅನ್ನೋದಕ್ಕೆ ನಾವು ಇದ್ದ ಹೊಲನ ಹರಿಗಿ ಮುಂದಾದ್ರೆ ಅದು ಮುಂದಲ್ ಹಿಂಗಾರಿ ಬೆಳೆಗಾರ ಅನುಕೂಲ ಆಗಲಿ ಅಂತೇಳಿ ಮಾಡಕತ್ತೀವಿ. ಶಿವರಾಜ್ ತಂಗಡಿಗೆ ಅವರು ಸಚಿವರು ಅದ್ರ, ಉಸ್ತುವಾರಿ ಮಿನಿಸ್ಟರ್ ಅದ್ರ ನಮ್ಮ ಕೊಪ್ಪಳ ಜಿಲ್ಲೆದಾಗ. ಅವರು ಬಂದು ಎಲ್ಲಿ ಒಂದು ವೀಕ್ಷಣೆ ಮಾಡಿಲ್ಲ, ಅಧಿಕಾರಿಗಳನ್ನು ವೀಕ್ಷಣೆ ಮಾಡಿಲ್ಲ. ಎಲ್ಲರ ನಿರ್ಲಕ್ಷ್ಯದಿಂದ, ಒಂದು ಜನಪ್ರತಿನಿಧಿ ನಿರ್ಲಕ್ಷ್ಯದಿಂದ ನಾವು ರೈತರು ಹಾಳಾಗಕತ್ತೀವಿ. ಏಟ್ ರೈತ ಮುಖ್ಯಮಂತ್ರಿಲಿಂದ ಇದು ಮಾಡಿ ಒಂದು ಎಕರೆಕ 25ರಿಂದ 30 ಸಾವಿರ ರೂಪಾಯಿ ಒಂದು ಪರಿಹಾರ ಹಾಕಂತ ವ್ಯವಸ್ಥೆ ಆಗ್ಬೇಕು. ಹಗಲೆಲ್ಲ ಕೇಳಲ್ಲ, ನಿಮ್ಮ ಮನವಿ ಮಾಡ್ಕೊಂತೀವಿ. ನಮ್ ಕಷ್ಟ ಆದ್ರೆ ಮಾತ್ರ ನಿಮ್ಮನ್ನ ಕೇಳಲಾರ್ದ ನಾವು ಯಾರನ್ನ ಕೇಳೋಣ? ಹಾಗಾಗಿ ನಾವು ನಿಮ್ಮ ಏಟ್ರ ನಾವು ಪರಿಹಾರ ಹಾಕಿ ರೈತರನ್ನ ಉಳಿಸೋಂಥ ವ್ಯವಸ್ಥೆ ಆಗಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮೂಲಕ ನಾನು ನಿಮ್ಗೆ ಕೇಳ್ಕೊಂತೀನಿ.
ಏನೈತ್ರಿ ಇದ್ರಾಗ ಮಾಡಿದ ಖರ್ಚು ಬರಾಗಲ್ರಿ ಸರ. ಅದಕ್ಕಾಗಿ 6 ಎಕರೆಕ ಒಂದ್ ಪ್ಯಾಕೆಟ್ 2 ಪ್ಯಾಕೆಟ್ ಹಾಕವು. ಹರಗಿದ್ರ ಮುಂದಲ್ ಪೀಕಿಗೆರ ದಾರಿ ಆಗತ್ತಾರ ಕರ್ಗಾಕತ್ತೀವ್ರಿ ಸರ್.
ಮುಂದೆ ಏನಾಗ್ತದೆ?
ಮುಂದೆ ಕಡ್ಲಿ ಪಡ್ಲಿ ಹಾಕ್ಬೇಕ್ರಿ ಸರ್. ಹ್ಞೂ ರೀ.
ಈಗ ಎಷ್ಟು ಹರಗಿ ಬಿಟ್ರಂತ?
ಹ್ಞೂ ರೀ, ಹರಗ್ ಬಿಟ್ಟಿವ್ರಿ.
ಏನೇನು?
ಏನು ಒಂದಿಟ್ಟು ಗೌರ್ಮೆಂಟ್ಲಿಂದ ಏನಾರ ಪರಿಹಾರ ಕೊಡಿಸ್ರಿ ನಮ್ಗೆ. ದೊಡ್ಡ ಬಡ್ದೋಗ್ರಿ, ಏನು ಕಾಳೆಲ್ಲ ಕಡಿಲ್ಲ ಇದ್ರಾಗ. ಏನು 4 ಎಕರೆಗೆ ಒಂದು ಪ್ಯಾಕೆಟ್ ಆಗಲ್ರಿ ಸರ.
ಏನ್ರಿ?
ವೀರಪ್ಪ ತೆಗ್ಗಿನ ಮನೆ ಅಂತ ಹೇಳ್ರಿ.
ಸರ, ಇದು ಮತ್ತೆ ಮಳೆ ಹತ್ತಿ ಎಲ್ಲ ಹಾಳಾಗ್ಬಿಟ್ಟಿವಿ ಸರ. ಈಗ ಏನ್ ಮಾಡ್ಬೇಕು ಇವತ್ತ? ಹೆಸರು ಎಲ್ಲ ಸತಿ ಒಂದು ಬುಡ್ಡಿ ಬಿಡ್ಸಿಲ್ಲ ಸರ್ ನಾವು. ಇದೆಂತ ಆಗಿದಕ್ಕ ಒಂದು ಬುಟ್ಟಿ ಬಿಡ್ಸ್ರಿ 400 450 ರೂಪಾಯಿ ಕೂಲಿ ಕೇಳ್ತಾರ್ರಿ. ಅದ್ರ ಅದಕ್ಕಾಗಲ್ಲ ಅಂತ ಹರ್ಗಾಕಂತೀವಿ ಸರ್ ನಾವು. ಏನ್ ಮಾಡ್ಬೇಕ್ರಿ ಈಗ?
ಎಷ್ಟು ಹೆಸರು ಏನು ಬೇಕಿಲ್ಲ?
ಏನಿಲ್ಲ ನೋಡ್ರಿ, 11 ಎಕರೆ ಹೊಲ ಹಾಕಿರಿ ಸರ. ಏನೇ ಒಂದ್ 4 ಪ್ಯಾಕೆಟ್ ಆಗ್ಯಾವ್ರಿ ಸರ. ಏನ್ ಮಾಡ್ಬೇಕು ಸರ?
11 ಎಕರೆಗೆ?
ಹ್ಞೂ ರೀ ಸರ, 4 ಎಕರೆ, 11 ಎಕರೆ ಹೊಲ 4 ಪ್ಯಾಕೆಟ್ ಆಗ್ಯಾವ್ರಿ. ಒಂದು ಕೂರಿ ಹೊಲ ಹರಗಿವ್ರಿ ಸರ. ಒಂದು ಹೊಲ ಬಿಡ್ಸಿಲ್ರಿ ನಾವು ಸರ್.
ತಮ್ಮ ಹೆಸರು?
ಶಿವರಾಜ ಕಮ್ತಾರ ಸರ್.